ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಮ ಸಮಾಜ ನಿರ್ಮಾಣಕ್ಕೆ ಭದ್ರ ಬುನಾದಿ ಹಾಕಿದವರು ಎಂದು ವಿಧಾನ ಪರಿಷತ್ ಸದಸ್ಯ ಎನ್ ರವಿಕುಮಾರ್ ಚಿತ್ರದುರ್ಗದಲ್ಲಿಂದು ಹೇಳಿದ್ದಾರೆ. ಅಂಬೇಡ್ಕರ್ ಅವರ ಜನ್ಮದಿನಾಚರಣೆಯನ್ನು ಭಾರತೀಯ ಜನತಾ ಪಕ್ಷ ದೇಶದೆಲ್ಲೆಡೆ ವಿಶೇಷವಾಗಿ ಆಚರಿಸುತ್ತಿದೆ.
ಅದು ಮಧ್ಯಪ್ರದೇಶದ ಮೋಹ ಹಾಂ ಮೋಹ ಅಂತ ಮಧ್ಯಪ್ರದೇಶದ ಮೋಹ.
ಬಡವರ ಬದುಕಿಗೆ ಬೆಳಕು ನೀಡಿದವರು ಅಂಬೇಡ್ಕರ್ ಎಂದು ಹೇಳಿದರು.
ಅಲ್ಲಿ ಎರಡು ಲಕ್ಷ ಜನರಿಗೆ ದರ್ಶನವನ್ನು ಪಡೀತಕ್ಕಂಥ ವ್ಯವಸ್ಥೆಯನ್ನು ಮಾಡಿದೆ.
ಇಂತಹ ಮಹಾನ್ ಮಾನವತಾವಾದಿಗೆ ಜನ್ಮಸ್ಥಳ ಮಾಹೋ, ಶಿಕ್ಷಣ ಭೂಮಿ ಲಂಡನ್, ದೀಕ್ಷಾ ಭೂಮಿ ನಾಗ್ಪುರ, ಮಹಾ ಪರಿನಿರ್ವಾಣ ಹೊಂದಿದ್ದ ದೆಹಲಿ ಮತ್ತು ಚೈತನ್ಯ ಭೂಮಿ ಮುಂಬೈನಲ್ಲಿ ಐದು ತೀರ್ಥಸ್ಥಳಗಳನ್ನು ಸ್ಥಾಪಿಸುವ ಮೂಲಕ ಬಿಜೆಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ವಿಶೇಷ ಗೌರವ ಸಲ್ಲಿಸಿದೆ ಎಂದು ಹೇಳಿದರು.
ಎರಡು ಲಕ್ಷ ಜನ ಅಲ್ಲಿ ಸೇರ್ಬೋದು. ಆ ಥರದ ಒಂದು ಜಾಗವನ್ನು ಮಾಡಿ ಆ ಜನ್ಮಭೂಮಿಯನ್ನು ಡೆವಲಪ್ ಮಾಡಿದೆ. ನೂರಾರು ಎಕರೆ, ನೂರಾರು ಕೋಟಿ ಖರ್ಚು ಮಾಡಿ. ಎರಡನೇದು ಶಿಕ್ಷಾ ಭೂಮಿ. ಅವರು ನಮ್ಮ ದೇಶದಲ್ಲಿ ಡಿಗ್ರಿಯನ್ನು ಪಡೆದ ಮೇಲೆ, ಮುಂಬೈನಲ್ಲಿ ಲಾ ಮಾಡಿದ ಮೇಲೆ ಅವರು ಲಂಡನ್ಗೆ ಬ್ಯಾರಿಸ್ಟರ್ ಆಫ್ ಲಾ ನ ಮಾಡಕ್ಕೆ ಹೋಗ್ತಾರೆ. ಎಂಟುನೂರು ಕೋಟಿಯನ್ನು ಖರ್ಚು ಮಾಡಿ ಅವರು ಓದಿದಂಥ ಜಾಗ ಯಾವುದಿದೆ ಅದನ್ನು ಸಂಪೂರ್ಣ ಪರ್ಚೇಸ್ ಮಾಡುತ್ತೆ ಕೇಂದ್ರ ಸರ್ಕಾರ. ನರೇಂದ್ರ ಮೋದಿಜಿಯವರು ಲಂಡನ್ನಲ್ಲಿ ಪರ್ಚೇಸ್ ಮಾಡಿ ಲಂಡನ್ನಲ್ಲಿ ಅಂಬೇಡ್ಕರ್ ಓದಿದಂಥ ಜಾಗವನ್ನು ಮ್ಯೂಸಿಯಮ್ಮನ್ನಾಗಿ ಮಾಡಿದೆ. ದೀಕ್ಷಾ ಭೂಮಿ ಇದು ಮಹಾರಾಷ್ಟ್ರದ ನಾಗ್ಪುರ. ಎರಡುನೂರ ಎಂಬತ್ತು ಕೋ ಎಂಬತ್ತೊಂದು ಕೋಟಿ ವೆಚ್ಚದಲ್ಲಿ ಈ ಒಂದು ದೀಕ್ಷಾ ಸ್ಥಳವನ್ನು ಅಭಿವೃದ್ಧಿಗೊಳಿಸಿದೆ. ಇನ್ನೊಂದು ದೆಹಲಿ ಮಹಾಪರಿನಿರ್ವಾಣ ಭೂಮಿ ಅಂತ ಮಾಡಿ ರಾಷ್ಟ್ರೀಯ ಸ್ಮಾರಕವನ್ನು ಮಾಡಿದೆ.